ಒಂದು ಲೈಟ್ ಆಫ್ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಕಲ್ತೂರಾಡೋದಕ್ಕೆ ಪ್ರಾರಂಭ ಆದದ್ದ ಸನ್ನಿವೇಶ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆನೂ ಮಾಹಿತಿ ತಗೊಂಡಿದ್ದೀವಿ. ಘಟನೆ ಇದು ನಡೆದ ತಕ್ಷಣವೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೂಕ್ಷ್ಮವಾಗಿ ಅದನ್ನು ಎಲ್ಲ ಮಾಹಿತಿಯನ್ನು ಪಡೆದು ತಕ್ಷಣ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಲಿಕ್ಕೆ, ಇದು ಗಂಭೀರವಾದಂಥ ವಿಚಾರಣೆ. ಇದಕ್ಕೇನೋ ಒಂದು ಪ್ರೀ ಪ್ಲ್ಯಾನ್ ಇದೆ, ಇದ್ರ ಹಿನ್ನೆಲೆ ಅದು ರಾಜಕೀಯ ಪ್ರೇರಿತ ಇದೆಯೋ ರಾಜಕೀಯ ಪ್ರೇರಿತ ಇಲ್ಲವೋ, ಅಥವಾ ಯಾವುದೋ ವ್ಯಕ್ತಿ ಅದರಿಂದ ಇದೆಯೋ, ಅಥವಾ ಹೊರಗಡೆ ತಾಲೂಕಿನವರ ಕುಮ್ಮಕ್ಕಿದೆಯೋ, ಇದೇ ತಾಲೂಕಿನ ಕೆಲವರು ಹುಡುಗರುಗಳು ಕುಮ್ಮಕ್ಕಿದೆಯೋ, ಟೋಟಲಿ ಇದನ್ನು ನೋಡಿದಾಗ ಅನುಮಾನಾಸ್ಪದವಾಗಿದೆ, ಪ್ಲ್ಯಾಂಡಾಗಿ ಇದು ನಡೆದಿರ್ತಕ್ಕಂಥದ್ದು ಅನ್ನೋದು ಸಹ ಕ್ಲಿಯರಾಗಿ ಕಾಣುತ್ತೆ. ಅದಕ್ಕೋಸ್ಕರ ಸೊ ನಮ್ಮ ಗಂಭೀರವಾಗಿ ಇಪ್ಪತ್ತೊಂದು ಜನ ವಿತಿನ್ the ಭಾಳ ಕಡಿಮೆ ಟೈಮ್ನಲ್ಲಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ವಿಚಾರ ಗೊತ್ತಿದೆ. ಸೊ ಈಗಲೂ ಅದು ಮುಂದುವರ್ದಿ. ನಾನು ಈ ತಾಲೂಕಿನ ಅಥವಾ ಈ ಜಿಲ್ಲೆ ರಾಜ್ಯದ ಯಾವುದೇ ಸಂಘಟನೆಯವರಾಗಲಿ, ಸಾರ್ವಜನಿಕರಾಗಲಿ, ಅಥವಾ ಧಾರ್ಮಿಕ ಯಾರು ಭಾವನೆಯನ್ನು ಇಟ್ಕೊಂಡು ಇಂಥ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥವ್ರಿಗಾಗಲಿ, ಅವರೆಲ್ರಿಗೂ ನಾನು ವಿನಂತಿ ಮಾಡ್ತೀನಿ, ನಾವು ಇದರಲ್ಲಿ ರಾಜಕಾರಣ ಮಾಡಲ್ಲ. ಕಟ್ಟುನಿಟ್ಟಾಗಿ ತನಿಖೆ ಮಾಡ್ತಕ್ಕಂಥದ್ದು, ಸೊ ಸೀರಿಯಸ್ ಆಗಿ ಕ್ರಮ ಆಗುತ್ತೆ, ಮುಲಾಜಿಲ್ಲ. ನಾವು ಯಾರೋ ಒಬ್ಬರನ್ನ ಓಲೈಸೋ ಪ್ರಶ್ನೆ ಇಲ್ಲ. ಓಲೈಸಂಗಿದ್ರೆ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡೋಕ್ಕೆ ಹೋಗ್ತಿರಲಿಲ್ಲ. ಏನೋ ಒಂದು ನಾಲ್ಕು ಜನ ಮಾಡ್ದಂಗೆ ಮಾಡಿ ಅಥವಾ ಇಲ್ಲ ಡಿಲೇ ಮಾಡೋದು ಅಥವಾ ಇನ್ನೊಂದೇನೋ ಆಗ್ತಿತ್ತು. ಇದು ಓಲೈಸೋ ಪ್ರಶ್ನೆ ಇಲ್ಲ, ಮತ್ತು ಯಾವುದೇ ಪರ ನಿಲ್ಲುವಂಥ ಪ್ರಶ್ನೆ ಇಲ್ಲ. ಸೀರಿಯಸ್ಸಾಗಿ ಅರೆಸ್ಟ್ ಮಾಡಿದ್ದೀವಿ, ಮುಂದುವರೆದು ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಂತ ಗೊತ್ತಾಗುತ್ತೋ ಅವ್ರ ಮೇಲೆ ಸೀರಿಯಸ್ಸಾಗಿ ಗಮ್ಮ ಕ್ರಮ ತಗೋತೀವಿ. ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಸೊ ನಮ್ಮ ಹಿಂದೂ ಸಮುದಾಯದ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರಲ್ಲೂ ನಾನು ವಿನಂತಿ ಮಾಡ್ತೀನಿ, ಈ ಜಿಲ್ಲೆ ಒಂದು ಹೆಸರಿದೆ. ಈ ಜಿಲ್ಲೆ ಕಳೆದ ಸ್ವತಂತ್ರ ನಂತರ ಸ್ವತಂತ್ರಕ್ಕೆ ಹೋರಾಟ ಮಾಡಿದ ಬಿಟ್ಟರೆ, ಬೇರೆ ಕಾವೇರಿಗೆ ಹೋರಾಟ ಮಾಡಿದ ಬಿಟ್ಟರೆ, ಈ ಜಿಲ್ಲೆಯ ಬದುಕಿಗೋಸ್ಕರ ಏನಾದ್ರು ಹೋರಾಟ ಮಾಡಿದ ಬಿಟ್ಟರೆ ಈ ಥರ ಕಮ್ಯುನಲ್ ವಿಚಾರಕ್ಕೆ ಯಾವತ್ತೂ ಸಹ ಹೆಸರನ್ನ ತಗೊಂಡಿಲ್ಲ. ಅದರಿಂದ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೆ ವಿನಂತಿ ಮಾಡ್ತೀನಿ, ನಾವು ಯಾವುದೇ ಒಂದು ಪರವಾಗಿ ಒಂದು ವ್ಯಕ್ತಿ ಅಥವಾ ಒಂದು ಸಮಾಜದ ಪರವಾಗಿ ನಿಲ್ಲೋ ಪ್ರಶ್ನೆ ಇಲ್ಲ. ನಿಮ್ಮ ಧರ್ಮಕ್ಕೆ ಅಥವಾ ನಿಮ್ಮ ಭಾವನೆಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ನಾವು ಯಾವುದನ್ನು ಸಹ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡೋ ಪ್ರಶ್ನೆ ಇಲ್ಲ. ನಾವು ನಿಮ್ಮ ಜೊತೇಲಿ ಇರ್ತೀವಿ. ದಯಮಾಡಿ ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡಿ. ಇಲ್ಲಿ ಏನು ನಡೀತು ನಿನ್ನೆ ಇನ್ಸಿಡೆಂಟು, ಅದ್ರ ಬಗ್ಗೆ ಕಠಿಣವಾದಂಥ ಕ್ರಮ ತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಬೆಳಗ್ಗೆ ನಾನು ಅವರಿಬ್ಬರು ಒಟ್ಟಿಗೆ ಇದ್ದ. ಸೊ ಹಾಗಾಗಿ ಡಿ ಜಿ ಮತ್ತು ಇಂಟರ್ ಕರೆದು ಅವ್ರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲೂ ಸಹ ಎ ಡಿ ಜಿ ಪಿ ಸಹ ಬಂದು ಬೆಳಗ್ಗೆಯಿಂದ ನೋಡಿದ್ದಾರೆ. ಮೈಸೂರಿನ I G ಅವರು ಇಲ್ಲೇ ಇದ್ದಾರೆ. ಎಸ್ ಪಿ ಒಂದು ಏಳೆಂಟು ಜನ ಎಸ್ ಪಿಗಳಿದ್ದಾರೆ. ಎಲ್ಲ ಥರದ ತನಿಖೆಯನ್ನು ಕೂಡಲೇ ಆದಷ್ಟು ಬೇಗ, ಅದು ಒನ್ ಡೇ ಆಗಿರ್ಬೋದು, ಟೂ ಡೇಸ್ ಆಗ್ಬೋದು, ತ್ರೀ ಡೇಸ್ ಆಗ್ಬೋದು, ನಾಳೆ ನಾಡಿದ್ದು ಒಂದು ಸ್ವಲ್ಪ ಬಂದು ಮತ್ತು ನಾಡಿದ್ದು ಸಾಮೂಹಿಕ ಗಣಪತಿ ಇರೋದ್ರಿಂದ ಇದನ್ನೆಲ್ಲನೂ ನೋಡ್ಕೊಂಡು ತನಿಖೆ ಪಾಡಿಗೆ ತನಿಖೆನೂ ಮಾಡಿ ವರದಿ ಕೊಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ.